ಸ್ಪರ್ಧಾ ಮಾಣಿಕ್ಯ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿರ್ತಕ್ಕಂತಹ ಸ್ವಾಗತ. ಪ್ರಿಯ ವೀಕ್ಷಕರೇ, ನಿಮಗೆ ಇವತ್ತು ಬಹಳಷ್ಟು ಮಹತ್ವವಾಗಿರ್ತಕ್ಕಂತಹ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅದು ಏನು ಅಂತಂದರೆ, ನೀವೀಗಾಗಲೇ ಹಲವಾರು ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕಿರ್ತೀರಿ. ಅಂದರೆ ಟೀಚರ್ ಪೋಸ್ಟ್ ಏನು ಆರರಿಂದ ಎಂಟನೇ ತರಗತಿಯವರೆಗೆ ಶಿಕ್ಷಕರ ನೇಮಕಾತಿಯನ್ನು ಏನು ಮಾಡ್ಕೊಳ್ತಿದ್ದಾರೆ, ಅದಕ್ಕೆ ಸಂಬಂಧಿಸಿರ್ತಕ್ಕಂಥ ಅಪ್ಲಿಕೇಶನನ್ನು ಹಾಕಿ ನೀವು ಎಕ್ಸಾಮ್ಗೋಸ್ಕರ ಈಗ ಆಲ್ರೆಡಿ ವೇಟ್ ಮಾಡ್ತಾ ಇದ್ದೀರಿ. ಜೊತೆಗೆ ಎಲ್ಲರೂ ಕೂಡ ಸ್ಟಡಿಯನ್ನು ಕೂಡ ಆರಂಭ ಮಾಡಿದ್ದೀರಿ. ಆದರೆ ಪ್ರಶ್ನೆ ಪತ್ರಿಕೆ ಹೇಗೆ ಬರುತ್ತೆ, ಯಾವ ರೀತಿಯ ಪ್ರಶ್ನೆಗಳನ್ನು ಕೇಳಬಹುದು, ಆಮೇಲೆ ಎಷ್ಟು ಪ್ರಶ್ನೆಗಳಿರುತ್ತೆ ಅನ್ನುವಂತಹ ಒಂದು ಕುತೂಹಲ ಎಲ್ಲರಲ್ಲೂ ಕೂಡ ಇದ್ದೇ ಇರುತ್ತೆ. ಆ ಒಂದು ಕುತೂಹಲಕ್ಕೆ ಪೊಲೀಸ್ ಸ್ಟಾಪನ್ನು ಹಾಕಿ ನಿಮ್ಮ ವಿದ್ಯಾಭ್ಯಾಸ ಮತ್ತು ನಿಮ್ಮ ಹಾರ್ಡ್ ವರ್ಕ್ ಹಾರ್ಡ್ ವರ್ಕಿಗೆ ಪೂರಕವಾಗಿರ್ತಕ್ಕಂತಹ ಒಂದು ಮಾಹಿತಿಯನ್ನು ನಾನು ಈ ಒಂದು ವಿಡಿಯೋದ ಮೂಲಕ ನೀಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಆತ್ಮೀಯ ವೀಕ್ಷಕರೇ, ನೀವು ನಾನು ಇವತ್ತು ನಿಮಗೆ ತೆಗೆದುಕೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಅದು ಪತ್ರಿಕೆ ಎರಡರ ಒಂದು ಸಮಾಜ ಪಾಠಗಳಿಗೆ ವಿಷಯಕ್ಕೆ ಸಂಬಂಧಿಸಿರ್ತಕ್ಕಂತಹದ್ದು. ಸಮಾಜ ಪಾಠಗಳಲ್ಲಿ ಇತಿಹಾಸ ಪ್ರಶ್ನೆಗಳನ್ನು ಹೇಗೆಲ್ಲ ಕೇಳಬಹುದು ಅನ್ನುವಂತಹ ಒಂದು ಝಲಕ್ಕನ್ನ ನಾನು ಈ ವಿಡಿಯೋದ ಮೂಲಕ ತೋರಿಸ್ತೀನಿ. ಅಂದರೆ ಕೇವಲ ಇತಿಹಾಸ ಪ್ರಶ್ನೆಗಳಿಗೆ ಮಾತ್ರ ಈ ವಿಡಿಯೋ ಸೀಮಿತವಾಗಿರುತ್ತೆ. ಅದಕ್ಕೆ ನಂತರ ಬೇರೆ ಬೇರೆ ಇದೆ, ಅರ್ಥಶಾಸ್ತ್ರ ಇದೆ, ಅದರಲ್ಲೇ ರಾಜ್ಯಶಾಸ್ತ್ರ ಇದೆ, ಅದರಲ್ಲೇ ವ್ಯವಹಾರ ಅಧ್ಯಯನ ಇದೆ, ಆಮೇಲೆ ಭೂಗೋಳಶಾಸ್ತ್ರ ಇದೆ. ಇವೆಲ್ಲ ಒಂದು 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 ಕ್ವಶನ್ಗಳನ್ನ ಮುಂದಿನ ವಿಡಿಯೋಗಳಲ್ಲಿ ನಾನು ತೋರಿಸ್ತೀನಿ. ಯಾಕೆಂದ್ರೆ ವಿವರಣೆ ಜಾಸ್ತಿ ಆಗುವುದು. ಸೊ ಎಷ್ಟು ಪ್ರಶ್ನೆಗಳು ಬರುತ್ತೆ ಅಂತಕ್ಕಂತಹದ್ದ ಆಧಾರದ ಮೇಲೆ ನೀವು ಆ ವಿಷಯಕ್ಕೆ ಹೊತ್ತನ್ನ ಕೊಡ್ಬೋದು. ಫಸ್ಟ್ಗೆ ಈ ಒಂದು ಪ್ರಶ್ನೆ ಪತ್ರಿಕೆಯ ಮುಖಪುಟ ಹೀಗಿರುತ್ತೆ. ಅಭ್ಯರ್ಥಿಗಳಿಗೆ ಸೂಚನೆಗಳಿದು ಎರಡು ಸಾವಿರದ ಹದಿನೇಳರಲ್ಲಿ ಇದೇ ರಿಕ್ರೂಟ್ಮೆಂಟ್ ನಡೆದಿರ್ತಕ್ಕಂತಹ ಒಂದು ಸಂದರ್ಭದಲ್ಲಿ ಕೊಡಲಾದಂತಹ ಪ್ರಶ್ನೆ ಪತ್ರಿಕೆ. ಇದು not created, ಇದು ಹಳೆಯ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇದರಲ್ಲಿ ಒಟ್ಟು ನೂರ ಐವತ್ತು ಅಂಕಗಳಿಗೆ ಇರ್ತಕ್ಕಂತಹ ಪ್ರಶ್ನೆಗಳು ಗರಿಷ್ಠ ಮೂರು ಗಂಟೆಯನ್ನ ಕೊಡಲಾಗುತ್ತೆ. ಅದರಲ್ಲಿ ನೀವು ಎರಡು ರೀತಿಯ ಪ್ರಶ್ನೆ ಪತ್ರಿಕೆ, ಎರಡು ರೀತಿಯ ಪಾರ್ಟ್ಗಳನ್ನು ನೋಡ್ತೀರಿ. ಫಸ್ಟ್ ಪಾರ್ಟು ಐವತ್ತು ಅಂಕಗಳಿಗೆ ಬಹು ಆಯ್ಕೆ ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಅಂದ್ರೆ ಒಟ್ಟು ಐವತ್ತು ಪ್ರಶ್ನೆಗಳು ಇರುತ್ತೆ. ಆ ಪ್ರಶ್ನೆಗಳು ನಿಮ್ಮ ವಿವಿಧ ವಿಷಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದಾಗಿರುತ್ತೆ. ಅದಕ್ಕೆ ಒಂದು ಪ್ರಶ್ನೆಗೆ ಒಂದು ಅಂಕ. ಇನ್ನು ನೂರು ಅಂಕಗಳು ಯಾವುದು ಅಂತಂದ್ರೆ ಅದರಲ್ಲಿ ನಲವತ್ತೊಂದು ವಿವರಣಾತ್ಮಕ ಪ್ರಶ್ನೆಗಳನ್ನ ಕೊಟ್ಟಿರುತ್ತೆ. ಅದಕ್ಕೆ ಉತ್ತರ ಹಾಳೆಯನ್ನು ಕೂಡ ನೀಡಿರ್ತಾರೆ. ಅದರಲ್ಲಿ ನೀವು ಐವತ್ತೊಂದರಿಂದ ಎಪ್ಪತ್ಮೂರರವರೆಗೆ ಇರ್ತಕ್ಕಂತಹ ಪ್ರಶ್ನೆಗಳು ಎರಡು ಅಂಕಗಳದ್ದು, ಎಪ್ಪತ್ನಾಲ್ಕರಿಂದ ತೊಂಬತ್ತೊಂದರವರೆಗೆ ಇರ್ತಕ್ಕಂಥದ್ದು ಮೂರು ಅಂಕಗಳದ್ದು. ಇವೆಲ್ಲವನ್ನ ಸೇರಿಸಿದ್ರೆ ಒಟ್ಟು ನೂರ ಐವತ್ತು ಅಂಕಗಳಿಗೆ ಈ ಒಂದು ಪ್ರಶ್ನೆ ಪತ್ರಿಕೆಯನ್ನ ಆ ಒಂದು ಫ್ರೇಮ್ ಮಾಡಿರ್ತಾರೆ ಅಂತಕ್ಕಂಥದ್ದು. ಸೊ ಕೆಲವೊಂದು ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿದ್ದಾರೆ. ಆ ಇನ್ಸ್ಟ್ರಕ್ಷನ್ ಅನ್ನ ನೋಡ್ಬೋದು ನೀವು. ಅದಕ್ಕೆ ನಿಮ್ಮ ಹಾಲ್ ಟಿಕೆಟ್ ಎಲ್ಲೂ ಕೂಡ ಈ ಒಂದು ಇನ್ಸ್ಟ್ರಕ್ಷನ್ ಅನ್ನ ನೀಡಿರ್ತಾರೆ. ಸೊ ಈಗ ನಾವು ಪ್ರಶ್ನೆಗೆ ಹೋಗೋಣ. ಇದು ಕನ್ನಡ ಮತ್ತು ಇಂಗ್ಲಿಷ್ ಪ್ರಶ್ನೆಗಳು ಜೊತೆ ಜೊತೆಯಲ್ಲೇ ಕೊಟ್ಟಿರ್ತಾರೆ. ಇನ್ಸ್ಟ್ರಕ್ಷನ್ ಅನ್ನು ಕೂಡ ಕನ್ನಡ ಮತ್ತು ಇಂಗ್ಲಿಷ್ನಲ್ಲೇ ನೀಡಿರ್ತಾರೆ. ಲಾಸ್ಟ್ ಪೇಜಲ್ಲಿ ಇಂಗ್ಲಿಷ್ನ ಇನ್ಸ್ಟ್ರಕ್ಷನ್ ಇರುತ್ತೆ, ಫಸ್ಟ್ ಪೇಜಲ್ಲಿ ಕನ್ನಡದ ಇನ್ಸ್ಟ್ರಕ್ಷನ್ ಇರ್ತಕ್ಕಂಥದ್ದು. ಈ ಪ್ರಶ್ನೆಯನ್ನ ನೋಡಿ, ಸಿರಾಜ್ ಉದ್ ದೌಲನ ಇಚ್ಛೆಗೆ ವಿರುದ್ಧವಾಗಿ ಬ್ರಿಟಿಷರು ನಿರ್ಮಿಸಿದ ಕೋಟೆ ಯಾವುದು? ಇದಕ್ಕೆ ಬಹಳ ಸಿಂಪಲ್ ಆಗಿರ್ತಕ್ಕಂಥ ಆನ್ಸರು ಫೋರ್ಟ್ ವಿಲಿಯಂ ಅಂತಕ್ಕಂಥದ್ದು. ಸಿರಾಜ್ ಉದ್ ದೌಲ್ ನಿಮಗೆ ಗೊತ್ತಿರ್ಬೋದು, ಈತ ಬಂಗಾಳದ ನವಾಬನಾಗಿದ್ದ. ಕಲ್ಕತ್ತಾದಲ್ಲಿ ಈ ಬ್ರಿಟಿಷರು ಫೋರ್ಟ್ ವಿಲಿಯಂ ಒಂದು ಕೋಟೆಯನ್ನ ಕಟ್ತಾ ಇರ್ತಾರೆ. ಆದ್ರೆ ಬಂಗಾಳದ ನವಾಬನಾಗಿ ನಾನಿರ್ಬೇಕಾದ್ರೆ ನಿಮಗೆ ಕೋಟೆಯ ಅಥವಾ ಸೈನ್ಯದ ರಕ್ಷಣೆಯ ಅವಶ್ಯಕತೆ ಇಲ್ಲ, ನಿಮ್ಮ ರಕ್ಷಣೆಯನ್ನ ನಾನು ನೋಡ್ಕೊಳ್ತೀನಿ ಅಂತಕ್ಕಂಥ ಸೂಚನೆಯನ್ನ ಕೊಡ್ತಾನೆ. ಸೊ ಇದಕ್ಕೆ ಬ್ರಿಟಿಷರು ಕೂಡ ವಿರೋಧವನ್ನ ಮಾಡ್ತಾರೆ. ಆಗ ಕಪ್ಪು ಕೋಣೆ ದುರಂತ ಮುಂದೆ ನಡೆದಿರ್ತಕ್ಕಂಥದ್ದು ಪ್ಲಾಸಿ ಯುದ್ಧ ಸಾವಿರದ ಏಳ್ನೂರ ಐವತ್ತೇಳರಲ್ಲಿ. ಆರ್ಯ ಸಮಾಜದಲ್ಲಿ ಶುದ್ಧೀಕರಣ ಚಳುವಳಿಯ ಉದ್ದೇಶ ನಾಲ್ಕು ಆಪ್ಷನ್ ಅನ್ನು ನೀಡಿದರೆ, ಹಿಂದೂ ಧರ್ಮದ ಪಾಪಿಗಳ ಶುದ್ಧೀಕರಣ, ಜನರನ್ನು ಮತಾಂತರಿಸಲು, ಮತಾಂತರಗೊಂಡವರನ್ನು ಹಿಂದೂ ಧರ್ಮಕ್ಕೆ ಮರಳಿ ತರುವುದು, ಪಾಪಿಗಳನ್ನು ಹಿಂದೂ ಧರ್ಮಕ್ಕೆ ಹಿಂದೂ ಧರ್ಮದಿಂದ ಹೊರಹಾಕಲು. ಇದಕ್ಕೆ ಆನ್ಸರ್ ಇಲ್ಲಿದೆ ಸಿ ಆನ್ಸರ್ ಆಗಿರ್ತಕ್ಕಂಥದ್ದು. ಯಾಕೆ ನಾನು ಈ ಒಂದು ಈ ಒಂದು ಮಾಹಿತಿಯನ್ನ ನೀಡ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಹಿಂದೂ ಧರ್ಮ ಅಂತಕ್ಕಂಥದ್ದು ಏನಿದೆಯಲ್ಲ, ಆ ಹಿಂದೂ ಧರ್ಮವನ್ನ ಬಿಟ್ಟು ಬಹಳಷ್ಟು ಜನ ಯುದ್ಧಗಳ ಸಂದರ್ಭಗಳಲ್ಲಿ ಮಹಮಡಿಯರು ದಾಳಿಯನ್ನ ಮಾಡಿದಾಗ ಬೇರೆ ಬೇರೆ ಧರ್ಮಕ್ಕೆ ಅಥವಾ ಕ್ರಿಶ್ಚಿಯನ್ ಮಿಷನರಿಗಳು ಆ ಉದ್ದೇಶಪೂರ್ವಕವಾಗಿ ಹಿಂದೂ ಧರ್ಮವನ್ನ ಬೇರೆ ಧರ್ಮಕ್ಕೆ ಮತಾಂತರವನ್ನ ಮಾಡಿದಾಗ ಹಾಗೆ ಹೋದಂತಹ ಅವರನ್ನ ವಾಪಸ್ ಹಿಂದೂ ಧರ್ಮಕ್ಕೆ ಮರಳಿ ತರ್ತಕ್ಕಂಥದ್ದೇ ಈ ಒಂದು ಆ ಶುದ್ಧೀಕರಣ ಚಳುವಳಿಯ ಒಂದು ಉದ್ದೇಶ ಆಗಿತ್ತು. ಸೊ ಈ ಒಂದು ಕಾರಣಕ್ಕೋಸ್ಕರ ಆರ್ಯ ಸಮಾಜದಲ್ಲಿ ದಯಾನಂದ ಸರಸ್ವತಿಯವರು ಈ ಒಂದು ಶುದ್ಧೀಕರಣ ಚಳುವಳಿಯನ್ನ ಆರಂಭ ಮಾಡ್ತಾರೆ ಅಂತಕ್ಕಂಥದ್ದು. ಮಂಗಲ್ ಪಾಂಡೆಯು ಗುಂಡು ಹಾರಿಸಿ ಬ್ರಿಟಿಷ್ ಅಧಿಕಾರಿಯನ್ನ ಸಾಹಿಸಿದ್ದು ಎಲ್ಲಿ? ಇಲ್ಲಿ ನಾಲ್ಕು ಆಪ್ಷನ್ ಕೊಟ್ಟಿದ್ದಾರೆ, ಮೀರತ್, ಬ್ಯಾರಕ್ಪುರ್, ಲಕ್ನೋ ಮತ್ತು ಅಂಬಾಲ ಅಂತಕ್ಕಂಥದ್ದು. ಇದಕ್ಕೆ ಆನ್ಸರ್ ಬಿ ಬ್ಯಾರಕ್ಪುರ್. ಬ್ಯಾರಕ್ಪುರದಲ್ಲಿ ಮಂಗಲ್ ಪಾಂಡ್ಯ ಇಬ್ಬರು ಅಧಿಕಾರಿಗಳನ್ನ ಗುಂಡು ಹಾರಿಸಿ ಸಾಯಿಸ್ತಾನೆ. ಯಾಕೆ ಅಂತಂದ್ರೆ ಆ ಇಬ್ಬರು ಅಧಿಕಾರಿಗಳು ಮಂಗಲ್ ಪಾಂಡೆಗೆ ಈ ದನ ಮತ್ತು ಹಂದಿಯ ಒಂದು ಕೊಬ್ಬನ್ನ ಹಚ್ಚಿರ್ತಕ್ಕಂತಹ ಬಂದೂಕುಗಳು, ಅದನ್ನ ರಾಯಲ್ ಎನ್ಫೀಲ್ಡ್ ಅಂತ ಕರೀತಾರೆ. ಆ ಒಂದು ಬಂದೂಕುಗಳನ್ನ ಬಾಯಲ್ಲಿ ಇಟ್ಟು ಅದನ್ನ ಬಿಗಿಯಾಗಿ ಎಳೆದು ಬಿಟ್ರೆ ಮಾತ್ರ ಆ ಪಿಸ್ತೂಲ್ನಿಂದ ಗನ್ ಗನ್ ಗುಂಡು ಹೊರಗೆ ಬರ್ತಾ ಇತ್ತು. ಅದಕ್ಕೆ ಮಂಗಲ್ ಪಾಂಡ್ಯ ಸುತಾರಾಮ್ ಒಪ್ತಾ ಇರ್ಲಿಲ್ಲ. ಒಂದು ವೇಳೆ ಆ ರೀತಿ ಮಾಡಿದ್ರೆ ದನದ ಒಂದು ಮಾಂಸದ ಕೊಬ್ಬು ತನ್ನ ದೇಹದ ಒಳಕ್ಕೆ ಹೋಗಿದ್ರೆ ಆತ ಧರ್ಮಭ್ರಷ್ಟನಾಗ್ತೀನಿ ಅನ್ನುವಂಥ ಒಂದು ಕಲ್ಪನೆ ಇತ್ತು. ಸೊ ಹಾಗಾಗಿ ಆತ ಬ್ರಿಟಿಷ್ ಅಧಿಕಾರಿಗಳನ್ನೇ ಯಾರು ಒತ್ತಾಯಿಸಿದ್ರೋ ಅವರನ್ನೇ ಸಾಯಿಸುವ ಮೂಲಕ ತನ್ನ ಸೇಡನ್ನು ತೀರಿಸಿಕೊಳ್ತಾನೆ. ನೆಕ್ಸ್ಟು, ಕಾನೂನು ಸಲಹೆಗಾರರಾಗಿ ಗಾಂಧೀಜಿ ದಕ್ಷಿಣ ಆಫ್ರಿಕಾಕ್ಕೆ ಹೋಗಿದ್ದು ಯಾಕೆ ಹೋಗಿದ್ರು ಅಂತಂದ್ರೆ, ಪ್ರಾರಂಭದಲ್ಲಿ ಅವರು ಅಮೀನ್ ಟ್ರೇಡರ್ಸ್ ಕಂಪನಿ ಅನ್ನುವಂತಹ ಒಂದು ಅದರ ಪರ ವಕಾಲತ್ತನ್ನು ವಹಿಸಿ ಅವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೆ. ಹೋಗಿ ಸುಮಾರು ದಶಕಗಳ ಕಾಲ ಅಲ್ಲೇ ಅವರು ಜೀವಿಸ್ ಜೀವಿಸಬೇಕಾಗುತ್ತೆ. ಅಲ್ಲಿರ್ತಕ್ಕಂತಹ ಒಂದು ಬಿಳಿಯರು ಮತ್ತು ಕರಿಯರು ಏನೋ ವರ್ಣಭೇದ ನೀತಿ ಇತ್ತು, ಅದರ ವಿರುದ್ಧವಾಗಿ ಆತ ತೀವ್ರವಾಗಿ ಹೋರಾಟವನ್ನ ಮಾಡ್ತಾರೆ ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು. ಅಲ್ಲಿಯೇ ಇಂಡಿಯನ್ ಒಪಿನಿಯನ್ ಅಂತಕ್ಕಂಥ ಒಂದು ಸಂಘಟನೆ ಕಟ್ಕೊಳ್ತಾರೆ. ಹಾಗೆ ಗಾಂಧೀಜಿಯವರ ಹೆಸರು ದಕ್ಷಿಣ ಆಫ್ರಿಕಾದಾದ್ಯಂತ ಫೇಮಸ್ ಆಗುತ್ತೆ. ಅದಾದ ನಂತರ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಅವರು ಭಾರತಕ್ಕೆ ಬರ್ತಾರೆ. ಅರ್ಚ್ ಡ್ಯೂಕ್ ಫರ್ಡಿನೆಂಡನ ಕೊಲೆಯಾಗಿದ್ದು ಎಲ್ಲಿ, ಆ ಕೊಲೆಯಾದದ್ದು ಯಾವಾಗ ಅಂತೇಳಿ. ಅರ್ಚ್ ಡ್ಯೂಕ್ ಫರ್ಡಿನೆಂಡ್ ಅನ್ನುವಂತಹ ಹೆಸರನ್ನ ನೀವು ಕೇಳಿಲ್ಲ ಅಂತಂದ್ರೆ ನಿಮಗೆ ವಿಶ್ವದ ಇತಿಹಾಸದ ಬಗ್ಗೆ ಕಲ್ಪನೆಯೇ ಇಲ್ಲ ಅಂತಕ್ಕಂಥದ್ದು. ಯಾಕೆ ಅಂತಂದ್ರೆ ಅರ್ಚ್ ಡ್ಯೂಕ್ ಫರ್ಡಿನೆಂಡು ಒಬ್ಬ ಆಸ್ಟ್ರಿಯಾ ಹಂಗೇರಿಯನ್ ರಾಜಕುಮಾರನಾಗಿದ್ದ. ಆಸ್ಟ್ರಿಯಾ ಹಂಗೇರಿಯನ್ ರಾಜಕುಮಾರನಾಗಿದ್ದಂತಹ ಅರ್ಚ್ ಡ್ಯೂಕ್ ಫರ್ಡಿನೆಂಡ್ ತಾನು ಸರ್ಬಿಯಾದಲ್ಲಿ ಓಡಾಡ್ತಾ ಇರಬೇಕಾದ್ರೆ, ಸರಿ ಸರ್ಬಿಯಾದ ಒಬ್ಬ ಸ್ವತಂತ್ರ ಪ್ರಜೆ, ಸ್ವತಂತ್ರವನ್ನು ಹಂಬಲಿಸ್ತಾ ಇದ್ದಂತಹ ಪ್ರಜೆ ಈ ಆರ್ಚ್ ಡ್ಯೂಕ್ ಫರ್ಡಿನೆಂಡ್ ಅನ್ನ ಕೊಲೆ ಮಾಡ್ತಾನೆ. ಯಾವಾಗಂದ್ರೆ ಆಗಸ್ಟ್ ಇಪ್ಪತ್ನಾಲ್ಕು ಹತ್ತೊಂಬತ್ ನೂರ ಹದಿನಾಲ್ಕು. ಈ ಕೊಲೆಯಾದ ತಕ್ಷಣ ಗಂಭೀರವಾದಂತಹ ಘಟನೆ ಏನಾಯ್ತು ಅಂತಂದ್ರೆ, ಮೊದಲನೇ ವಿಶ್ವ ಯುದ್ಧ ಆರಂಭವಾಗಿದ್ದೇ ಈ ಆರ್ಚ್ ಡ್ಯೂಕ್ ಫರ್ಡಿನೆಂಡ್ನ ಕೊಲೆಯಿಂದ. ಸೊ ಹಾಗಾಗಿ ಈ ಒಂದು ಆರ್ಚ್ ಡ್ಯೂಕ್ ಫರ್ಡಿನೆಂಡ್ ಅಂತಕ್ಕಂತಹ ಒಬ್ಬ ವ್ಯಕ್ತಿ, ಆತನ ಕೊಲೆ ಆಗಿರತಕ್ಕಂತಹ ಒಂದು ಪರಿಣಾಮವಾಗಿ ಜಗತ್ತಿನ ಹಲವಾರು ರಾಷ್ಟ್ರಗಳು ಈ ಮೊದಲನೇ ಯುದ್ಧಕ್ಕೆ, ಮೊದಲನೇ ವಿಶ್ವ ಯುದ್ಧಕ್ಕೆ ಧುಮುಕುವಂತದ್ದು. ಈತ ತತ್ಕ್ಷಣದ ಕಾರಣವಾಗಿದ್ದ. ಹಲವಾರು ಕಾರಣಗಳು ಹಿನ್ನೆಲೆಯಲ್ಲಿ ಇದ್ರೂ ಕೂಡ ತತ್ಕ್ಷಣ ಬೆಂಕಿ ಹಚ್ಚಿಕೊಳ್ಳುವುದಕ್ಕೆ ಆರ್ಚ್ ಡ್ಯೂಕ್ ಫರ್ಡಿನೆಂಡ್ ಕಾರಣವಾಗಿದ್ದಂತಹದ್ದು. ಕಾಳಿದಾಸನ ಶಾಕುಂತಲ ನಾಟಕವನ್ನು ಇಂಗ್ಲಿಷ್ಗೆ ಭಾಷಾಂತರಿಸಿದವರು? ಇದಕ್ಕೆ ಆನ್ಸರ್ ಬಿ ವಿಲಿಯಂ ಜೋನ್ಸ್ ಅಂತಕ್ಕಂಥ. ಏಷ್ಯಾಟಿಕ್ ಸೊಸೈಟಿ ಆಫ್ ಬೆಂಗಾಲನ್ನು ಸ್ಥಾಪನೆ ಮಾಡಿ ಅದರ ಮೂಲಕ ಭಾರತದ ಒಂದು ಐತಿಹಾಸಿಕ ಸಾಹಿತ್ಯವನ್ನ ಶೋಧಿಸುವಂತಹದ್ದು ಅಥವಾ ಪುರಾತತ್ವ ಇಲಾಖೆಯ ಅಡಿಯಲ್ಲಿ ಹಲವಾರು ಭಾರತದ ಉತ್ಖನನ ಕಾರ್ಯಕ್ರಮಗಳನ್ನು ಆರಂಭ ಮಾಡಿದ್ದು, ಜೊತೆಗೆ ಹಲವಾರು ಕರ್ನಾಟಕ ಭಾರತದಲ್ಲಿ ಸಿಕ್ಕಿರ್ತಕ್ಕಂತಹ ಒಂದು ಫೇಮಸ್ ಪುಸ್ತಕ ಏನಿದ್ವೋ ಅವುಗಳನ್ನ ಬೇರೆ ಬೇರೆ ಭಾಷೆ ಭಾಷೆಗೆ ಭಾಷಾಂತರವನ್ನ ಮಾಡ್ತಕ್ಕಂಥ ಒಂದು ಟ್ರೆಂಡ್ ಆ ಕಾಲದಲ್ಲಿ ಇತ್ತು. ಈ ಶಾಕುಂತಲ ನಾಟಕವನ್ನ ಮ್ಯಾ ವಿಲಿಯಂ ಜೋನ್ಸ್ ಇವರು ಇಂಗ್ಲಿಷ್ಗೆ ಭಾಷಾಂತರವನ್ನ ಮಾಡ್ತಾರೆ. ಪ್ರಾಚೀನ ಭಾರತದಲ್ಲಿ ಹೊಸ ಧರ್ಮಗಳ ಹೊಸ ಧರ್ಮಗಳು ಉದಯಿಸಲು ಈ ಕೆಳಗಿನವುಗಳಲ್ಲಿ ಯಾವುದು ಕಾರಣವಲ್ಲ? ಇದಕ್ಕೆ ಎ ಪೂಜಾ ವಿಧ ವಿಧಿಗಳಲ್ಲಿ ಸಂಸ್ಕೃತ ಮಂತ್ರಗಳ ಬಳಕೆ ಇದೆ, ಪ್ರಾಣಿ ಬಲಿ ಇದೆ, ಬ್ರಾಹ್ಮಣ ಮತ್ತು ಕ್ಷತ್ರಿಯರ ನಡುವಿನ ಸಂಘರ್ಷ ಇದೆ, ಜಾತಿ ಪದ್ಧತಿ ಇದೆ. ಇದಕ್ಕೆ ಪೂಜಾ ವಿಧಿಗ ವಿಧಿಗಳಲ್ಲಿ ಸಂಸ್ಕೃತ ಮಂತ್ರಗಳ ಬಳಕೆ ಅದು ಈ ಒಂದು ಹೊಸ ಧರ್ಮಗಳ ಉದಯ ಆಗೋದಕ್ಕೆ ಪ್ರಮುಖ ಕಾರಣವಾಗಿತ್ತು. ಪ್ರಾಣಿ ಬಲಿ ಕೂಡ, ಜಾತಿ ಪದ್ಧತಿ ಕೂಡ. ಆದರೆ ಬ್ರಾಹ್ಮಣರು ಮತ್ತು ಕ್ಷತ್ರಿಯರ ನಡುವೆ ಸಂಘರ್ಷ ಇತ್ತಲ್ಲ, ಆ ಸಂಘರ್ಷ ಹೊಸ ಧರ್ಮಗಳ ಉದಯಕ್ಕೆ ಕಾರಣ ಆಗಿರ್ಲಿಲ್ಲ ಅಂತಕ್ಕಂಥದ್ದು. ಹಾಗಾಗಿ ಇದಕ್ಕೆ ಆನ್ಸರು ಸಿ ಆಗಿರುತ್ತೆ.
ಗುಪ್ತ ವಂಶದ ಸ್ಥಾಪಕ ಯಾರು? ಇದಕ್ಕೆ ಗುಪ್ತ ವಂಶದ ಸ್ಥಾಪಕರು ಶ್ರೀಗುಪ್ತ ಅಂತಕ್ಕಂಥವ್ರು ಈ ಗುಪ್ತ ವಂಶವನ್ನ ಸ್ಥಾಪನೆ ಮಾಡ್ತಾರೆ. ಅದ್ವೈತ ಎಂದರೆ ಎ ಆತ್ಮ ಮತ್ತು ಪರಮಾತ್ಮ ಒಂದೇ, ಬಿ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ, ಸಿ ಪರಮಾತ್ಮ ಆತ್ಮ ಮತ್ತು ವಿಶ್ವವನ್ನು ಸೃಷ್ಟಿಸಿದ, ಡಿ ದೇವರು ಮತ್ತು ಆತ್ಮ ಒಂದೆಯೂ ಅಲ್ಲ ಬೇರೆಯೂ ಅಲ್ಲ. ಇಲ್ಲಿ ದ್ವೈತ ಮತ್ತು ಅದ್ವೈತದಲ್ಲಿ ಬಹಳಷ್ಟು ಕನ್ಫ್ಯೂಷನ್ ಆಗ್ತಕ್ಕಂಥದ್ದು. ದ್ವೈತ ಅಂತಂದ್ರೆ ಎರಡು ಅಂತೇಳಿ, ದ್ವೈತ ಅಂದ್ರೆ ಎರಡು, ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಂತ ದ್ವೈತ ಹೇಳ್ತಕ್ಕಂಥದ್ದು. ಅಂದ್ರೆ ದೇವರಿಗೂ ಮತ್ತು ನಮಗೂ ಯಾವುದೇ ರೀತಿಯಲ್ಲೂ ನಂಟಿಲ್ಲ, ನಾವೇ ಬೇರೆ ಪರಮಾತ್ಮ ಬೇರೆ, ಪರಮಾತ್ಮ ನಾವಾಗೋದಿಕ್ಕಾಗಲ್ಲ, ಪರಮಾತ್ಮ ನಾವಾಗೋದಿಕ್ಕಾಗೋದಿಲ್ಲ, ನಾವು ಪರಮಾತ್ಮ ಆಗೋದಿಕ್ಕಾಗಲ್ಲ. ಅಂದ್ರೆ ನಾವು ದೇವರಾಗೋಕ್ಕಾಗಲ್ಲ, ದೇವರು ನಾವಾಗೋದಿಕ್ಕಾಗಲ್ಲ. ಅದ್ವೈತ ಅಂತಂದ್ರೆ ಎರಡಲ್ಲ ಒಂದೇ ಅಂತ, ಎರಡಲ್ಲ ಒಂದೇ ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಬೇರೆ ಬೇರೆ ಅಲ್ಲ, ಅವೆರಡೂ ಕೂಡ ಒಂದೇ ಆಗಿರ್ತವೆ. ಆತ್ಮ ಪರಮಾತ್ಮ ಆಗ್ಬೋದು, ಪರಮಾತ್ಮ ಆತ್ಮ ಆಗ್ಬೋದು ಅಂತಕ್ಕಂಥದ್ದು. ಸೊ ಇದನ್ನ ನಾವು ಅದ್ವೈತ ಅಂತೇಳಿ ಕರಿತೀವಿ. ಇಷ್ಟೇ ಸಿಂಪಲ್ ಎರಡರಲ್ಲಿ. ಇದಕ್ಕೆ ಆನ್ಸರು ಅದ್ವೈತ ಅಂದ್ರೆ ಆತ್ಮ ಮತ್ತು ಪರಮಾತ್ಮ ಎರಡೂ ಕೂಡ ಒಂದೇ. ಭಾರತದ ಮೇಲೆ ಮೊದಲ ದಾಳಿ ಮಾಡಿದ ಮೊದಲ ಮುಸ್ಲಿಂ ದೊರೆ ಯಾರು? ಇದಕ್ಕೆ ಆನ್ಸರ್ ಎ ಮೊಹಮ್ಮದ್ ಬಿನ್ ಕಾಸಿಂ. ಕ್ರಿಸ್ತಶಕ ಏಳ್ನೂರ ಹನ್ನೆರಡರಲ್ಲಿ ಈತ ಭಾರತದ ಮೇಲೆ ದಾಳಿಯನ್ನ ಮಾಡ್ತಾನೆ. ಅಲ್ಲಿ ರಾವೂರ್ ಅಂತಕ್ಕಂತಹ ಒಂದು ಕದನ ಆಗುತ್ತೆ. ಆ ಕದನದ ಮೂಲಕ ಅರಬ್ಬರು ಮೊಟ್ಟ ಮೊದಲ ಬಾರಿಗೆ ಭಾರತದಲ್ಲಿ ತಮ್ಮ ಒಂದು ಆಧಿಪತ್ಯವನ್ನ ಸ್ಥಾಪನೆ ಮಾಡಿಕೊಳ್ತಾರೆ. ಅದಕ್ಕೆ ಮೂಲ ಕಾರಣ ಮೊಹಮ್ಮದ್ ಬಿನ್ ಕಾಸಿಂ. ವಿಜಯನಗರದ ಸ್ಥಾಪಕರಲ್ಲಿ ಇವರೊಬ್ಬರಾಗಿದ್ರು. ಇವರು ಹಕ್ಕ ಅಕ್ಕ ಮತ್ತು ಬುಕ್ಕರು ಅಂತ ಕರೀತಾರೆ ಅವರನ್ನು, ಹರಿಹರ ಮತ್ತು ಬುಕ್ಕರು ಅಂತಕ್ಕಂಥವ್ರು. ಬುಕ್ಕರಾಯ ಇದಕ್ಕೆ ಸರಿಯಾದಂತಹ ಆನ್ಸರ್. ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತ ಆರರಲ್ಲಿ ಈ ಒಂದು ವಿಜಯನಗರ ಸಾಮ್ರಾಜ್ಯವನ್ನ ವಿದ್ಯಾರಣ್ಯರ ಮಾರ್ಗದರ್ಶನದೊಂದಿಗೆ ವಿಜಯನಗರ ಅಥವಾ ಹಂಪಿಯಲ್ಲಿ ಸ್ಥಾಪನೆ ಮಾಡ್ತಾರೆ. ಬಾಲಾಜಿ ವಿಶ್ವನಾಥನನ್ನು ಪೇಶ್ವೆ ಆಗಿ ನೇಮಿಸಿದವರು ಯಾರು? ಇದಕ್ಕೆ ಆನ್ಸರ್ ಡಿ ಶಾಹು ಮಹಾರಾಜ್. ಶಾಹು ಮಹಾರಾಜರು ಬಾಲಾಜಿ ವಿಶ್ವನಾಥನನ್ನ ಕ್ರಿಸ್ತಶಕ ಸಾವಿರದ ಎಂಟುನೂರ ಹದಿಮೂರರಲ್ಲಿ ಸಾರಿ ಸಾವಿರದ ಏಳ್ನೂರ ಹದಿಮೂರರಲ್ಲಿ ಬಾಲಾಜಿ ವಿಶ್ವನಾಥನನ್ನ ಅವರು ಪೇಶ್ವೆ ಅಂದ್ರೆ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡ್ತಾರೆ. ಇವರು ಸಾವಿರದ ಏಳ್ನೂರ ಹದಿಮೂರರಿಂದ ಇಪ್ಪತ್ತರವರೆಗೆ ಆಳ್ವಿಕೆಯನ್ನ ಮಾಡ್ತಾರೆ. ಇತಿಹಾಸದ ಮೂಲಾಧಾರಗಳು ಮೂಲಾಧಾರಗಳು ಇವುಗಳಿಗೆ ಸಂಬಂಧಿಸಿವೆ. ವಂಶಾವಳಿಯನ್ನು ಉಲ್ಲೇಖಿಸುವ ಶಾಸನಗಳು, ರಾಜನ ಕರ್ತವ್ಯ ಉಲ್ಲೇಖಿಸುವ ಸಾಹಿತ್ಯ, ಪ್ರಾಚೀನ ಜನಾಂಗದ ಅಸ್ಥಿಪಂಜರದ ಅವಶೇಷ, ಮೇಲಿನ ಎಲ್ಲವೂ ಕೂಡ. ಇಲ್ಲಿ ಶಾಸನಗಳು ಮೂಲಾಧಾರಗಳಲ್ಲಿ ಬರ್ತವೆ, ಸಾಹಿತ್ಯ ಮೂಲಾಧಾರಗಳಲ್ಲಿ ಬರುತ್ತೆ, ಅವಶೇಷ ಅಥವಾ ಪುರಾತತ್ವ ಅವಶೇಷಗಳು ಅದು ಕೂಡ ಮೂಲಾಧಾರದಲ್ಲಿ ಬರುತ್ತೆ. ಹಾಗಾಗಿ ಇದಕ್ಕೆ ಆನ್ಸರ್ ಡಿ ಮೇಲಿನ ಎಲ್ಲವೂ.
ಇಷ್ಟು ಇನ್ನು ಇದೆ. ಪರ್ಯಾಯ ದ್ವೀಪವೆಂದರೇನು? ಪರ್ಯಾಯ ದ್ವೀಪ ಅಂತಂದ್ರೆ ಮೂರು ದಿಕ್ಕುಗಳಲ್ಲಿ ನೀರಿನಿಂದ ಆವೃತವಾಗಿರ್ತಕ್ಕಂತಹ ಒಂದು ಭೂಮಿ. ಅಂದ್ರೆ ಮೂರು ದಿಕ್ಕಿನಲ್ಲಿ ನೀರಿರುತ್ತೆ, ಒಂದು ಭಾಗದಲ್ಲಿ ಭೂಮಿ ಇರುತ್ತೆ. ಇದನ್ನ ಪರ್ಯಾಯ ದ್ವೀಪ ಅಂತ ಕರೀತಾರೆ. ದ್ವೀಪ ಅಂತಂದ್ರೆ ಅದು ಸಂಪೂರ್ಣವಾಗಿ ಒಂದು ಭೂಭಾಗದ ಸುತ್ತಲೂ ಕೂಡ ನೀರಿರ್ತಕ್ಕಂಥದ್ದನ್ನ ದ್ವೀಪ ಅಂತ ಕರಿತೀವಿ. ಸದ್ಯಕ್ಕೆ ನಮ್ಮ ಭಾರತ ಒಂದು ಪರ್ಯಾಯ ದ್ವೀಪವಾಗಿದೆ. ಇದಕ್ಕೆ ಆನ್ಸರ್ ಎ, ಮೂರು ದಿಕ್ಕುಗಳಲ್ಲಿ ನೀರಿನಿಂದ ಆವೃತವಾದ ಭೂಮಿ. ಬ್ರಾಹ್ಮಣಕಗಳು ಇದರ ಒಂದು ಭಾಗ ಅಂತ ಇದೆ. ಬ್ರಾಹ್ಮಣಕಗಳು ಮೂಲತಃ ವೇದಗಳಿಂದ ವೇದಗಳನ್ನ ಅರ್ಥೈಸಿಕೊಡ್ತಕ್ಕಂತಹದ್ದಾಗಿತ್ತು. ಇದು ಉಪನಿಷತ್ನ ಒಂದು ಭಾಗವಾಗಿದೆ. ಅಂದ್ರೆ ಬ್ರಾಹ್ಮಣಕಗಳು ಉಪನಿಷತ್ ಗುರುವಿನ ಬಳಿ ಕುಳಿತು ಬರೀತಕ್ಕಂತಹದ್ದು ಅದು ಬ್ರಾಹ್ಮಣಕಗಳು. ಇನ್ನು ಅರಣ್ಯದಲ್ಲಿ ಕುಳಿತು ಬರೀತಕ್ಕಂಥದ್ದು ಅವು ಅರಣ್ಯಗಳಾಗಿ ಅರಣ್ಯಕಗಳಾಗಿದ್ದವು. ಸೊ ಇಷ್ಟು ಪ್ರಶ್ನೆಗಳು ಇತಿಹಾಸ ವಿಭಾಗದ ಪ್ರಶ್ನೆ ಆಗಿರುತ್ತೆ. ಒಟ್ಟು ಐವತ್ತು ಪ್ರಶ್ನೆಗಳಲ್ಲಿ ಹದಿನೈದು ಪ್ರಶ್ನೆಗಳು ಬಹು ಆಯ್ಕೆಯ ಮಾದರಿಯಲ್ಲಿ ಬಂದಿದ್ದಾವೆ. ಇನ್ನು ವಿವರಣಾತ್ಮಕ ಪ್ರಶ್ನೆಗಳು ಕೂಡ ಬರ್ತವೆ. ಅದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ವಿಡಿಯೋ ಮಾಡಿ ತೋರಿಸುವಂತಹ ಒಂದು ಪ್ರಯತ್ನವನ್ನ ಮಾಡ್ತೀನಿ. ನೀವು ಈ ಒಂದು ಎಲ್ಲ ಮಾಹಿತಿಗಳು ಸಿಗಬೇಕು ಅಂದರೆ ನೀವು ಮಾಡಬೇಕಾಗಿರುವಂಥದ್ದು ಇಷ್ಟೇ. ನೀವು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.